ಶ್ರೀಕಾಂತ್ ಬಿಡಮ್ಮ, ಅವ್ನು ಚೆನ್ನಾಗಿ ಗೊತ್ತು, ಏನು ಇಲ್ಲ ಅಂದ್ರೆ ಹೋಗೋದಲ್ಲ, ಏನೋ ಇದ್ರೆ ಮಾತ್ರ ಹೋಗೋದು ಅಂತ. ಅಂದ್ರೆ Srikanth ಅವ್ರು ಸುಮ್ ಸುಮ್ಮನೆ ಹೋಗಲ್ಲ.
Truth, truth. ಜಲೇ ಜಲೇ ಜಲೇ.
ಶ್ರೀಕಾಂತ್ ಇದ್ದಾರೆ ಅಂದ್ರೆ ಏನೋ ಒಂದು ಒಂದು ಬೇರೆ ಲೆಕ್ಕಾಚಾರನೇ ಆಗತ್ತೆ, ಒಳ್ಳೇದಾಗತ್ತೆ ಕೂಡ. ಒಳ್ಳೆ ಮನಸ್ಸು. ನಾಗಿ, ಪುನೀತ್ ಎಲ್ಲ ಸಿಕ್ಕಾಪಟ್ಟೆ ವರ್ಕ್ ಮಾಡ್ತಾ ಇದ್ದೀರಾ. ಉಪ್ಪಿ ಸಾರ್ನ ಅವರ ಆಲೋಚನೆಗಳ ತಕ್ಕನಾಗಿ ನೀವು ಸಪೋರ್ಟ್ ಮಾಡಿ ಇವತ್ತು ಎಲ್ಲರೂ ದೊಡ್ಡ ವಿಷಯದಲ್ಲಿ ನಿಂತಿದ್ದೀರಾ. ಈ ಸಿನಿಮಾ ಖಂಡಿತವಾಗ್ಲೂ ಸುಮಾರು ವರ್ಷ ಜ್ಞಾಪಕ ಇಟ್ಕೊಳ್ಳುವಂಥ ಒಂದು ಅದ್ಭುತವಾದ ಪ್ಯಾನ್ ಇಂಡಿಯಾ ಸಿನಿಮಾ ಆಗಲಿ ನಾನು ದೇವರಲ್ಲಿ ಕೇಳ್ಕೊತೀನಿ sir. Thank you very much.
Thank you Vijay sir. Poster I ಇದೆ, ಯು ಇದೆ, ಮಧ್ಯದಲ್ಲಿರುವಂಥ ಹಾರ್ಟು ಇಲ್ಲಿ ಮಧ್ಯದಲ್ಲಿ ನಿಂತಿದೆ ನೋಡಿ. It's I love you sir. ಇವತ್ತು ನಾವು ಯು ಐ ಬಗ್ಗೆ ಏನು ಅರ್ಥ ಮಾಡ್ಕೊಂಡ್ವಿ ಇದೆ ಸರ್, I love you. ಅಣ್ಣ, ನಿಮ್ಮ ಮಾತಣ್ಣ.
ಉಪೇಂದ್ರ ಯಾವಾಗಲೂ ಹೇಳ್ತಾನೆ ಇರ್ತೀನಿ, ನನ್ನ ಫಸ್ಟ್ ಡಾರ್ಲಿಂಗ್ ಅವರು. ಯಾಕಂದರೆ ಉಪೇಂದ್ರನ ಫಸ್ಟ್ ಹೇಳ್ತಿದ್ರು ಎಲ್ಲರೂ, ಈ ಈ ಈ ಡೈರೆಕ್ಟ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ, ಅದು ಮಾಡ್ತಾರೆ. ನಾನು ಉಷ್ ಪಿಕ್ಚರ್ ನೋಡಿದ್ದೆ ನಾನು ಪಲ್ಲವಿ ಥಿಯೇಟ್ರಲ್ಲಿ, ನಾನು ಪ್ರೀಮಿಯರ್ಗೆ ಹೋಗಿದ್ದೆ ಅವಾಗ, ಚೆನ್ನಾಗಿ ಜ್ಞಾಪಕ ಇದೆ. ಅದಾದಮೇಲೆ ಓಮ್ ಬಂತು. ಓಮ್ ಬಂದಾದಮೇಲೆ ಪಿಕ್ಚರ್ ಇನ್ನೇನು ಒಂದು ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಆಗಿರಬೇಕು. ಫಸ್ಟ್ ಟೈಮ್ ನಾನು ಹೇಳಿದೆ, ಉಪೇಂದ್ರ ಮಣಿರತ್ನ ಮಾತ್ರ ಅಂತಾರೆ ಎಲ್ಲ, ಯಾರೇ ಮಣಿರತ್ನ ಮಾತ್ರ ಮೀರಿಸ್ತಾರೆ ಒಬ್ರು ಇದ್ದಾರೆ ಡೈರೆಕ್ಟರ್ ಅಂತ. ಅವಾಗ ಹೇಳಿದರು, ಏನು ಗುರುವೆ ಇದೆಲ್ಲ ಯಾಕೆ ಹೇಳ್ತೀನಿ ಅಂತ. ಇಲ್ಲ ಉಪ್ಪಿ ನೋಡ್ತಾ ಇರಿ, ಫಿಲ್ಮ್ ಏನೋ ಒಂದು ಆಗುತ್ತೆ, ಏನೋ ನನಗೆ ಗೊತ್ತಿಲ್ಲ, ಅದು ಮೈಂಡ್ಲಿ ಹಂಗೆ ಅನಿಸ್ತು. ಯಾಕಂದ್ರೆ ನನಗೆ ಒಂದು ಬೇರೆ ಥರ ಫಾರ್ಮೇಟ್ ಸಿನಿಮಾ ಅದು. ಯಾಕಂದರೆ ಮೋಡದ ಮರೆಯಲ್ಲಿ ಮುಂಚೆ ಮಾಡಿದ್ದೆ, ಆ ಥರ ಒಂದು ಸ್ಟೈಲ್ ಒಂದು ಸಿನಿಮಾ ಇತ್ತು. ಬಟ್ ಓಮ್ಲಿ ಒಂದು ಬೇರೆ ಥರವಾದ ಒಂದು ಕ್ಯಾರೆಕ್ಟರ್ ಅದು. ಒಂದು ಯಾವ ರೀತಿ ಅಂತ ಎಕ್ಸ್ಪ್ಲೈನ್ ಮಾಡೋಕ್ಕೆ, ಅಂದರೆ ಲವ್ ಸ್ಟೋರಿನ ಇಲ್ಲಾಂದರೆ ಇಲ್ಲ ಬದುಕಕ್ಕೋಸ್ಕರ ಅದು ಮಾಡಿದ್ನ ಲಾಂಗ್ ಇಟ್ನ ಅದು ಗೊತ್ತಿಲ್ಲ. ಬಟ್ ಏನೋ ಒಂದು ಮಾಡಿ ಒಂದು ಒಂದು ಒಂಥರ ರಿಯಾಲಿಟಿ ಇತ್ತು. ಒಂದು ಆ ಸ್ಟೋರಿಲಿ ಒಂದು ರಿಯಾಲಿಟಿ ತಂದರು. ಅಂದರೆ he knows value of life ಗೊತ್ತು, ಇಮ್ಯಾಜಿನೇಷನ್ ಹೆಂಗೆ ಮಾಡಬೇಕಂತ ಗೊತ್ತು, ವಿಜುವಲ್ ಗೊತ್ತು. ಆಮೇಲೆ ಆ ಶೂಟಿಂಗ್ ಮಾಡ್ಬೇಕಾದ್ರೆ ನಾನು ನೋಡಿದ್ದು ಉಪೇಂದ್ರ, ನಾನು ಕಂಪ್ಲೀಟಾಗಿ, ಯಾಕಂದ್ರೆ ನಾವು ಮೂರು ಶಿಫ್ಟ್ ಮಾಡ್ತಿದ್ದೆ. I think ಉಪೇಂದ್ರಗೆ ಚೆನ್ನಾಗಿ ಗೊತ್ತು. ಬೆಳಗ್ಗೆ ಬಂದ ತಕ್ಷಣ ಈಗ ಬಂದು ಬಂದು ಕೂದಲು ಹಿಂಗೆಲ್ಲ ಮಾಡೋಣ, ಏನೇ ಮನುಷ್ಯ ಛತ್ ಸರಿ. ನಾನು ಆ್ಯಕ್ಚುಲಾಗಿ ನಾನು ಯಾರನ್ನೂ ಗೀತಾ ಬಿಟ್ಟರೆ ಬೇರೆ ಯಾರೂ ಮುಟ್ಟಲ್ಲ ನಾನು ಕೂದಲನ್ನ. I think Upendra first, I think after that. ಅದಕ್ಕೆ ಉಪೇಂದ್ರ ಹೇಳ್ತಾ ಇರ್ತೀನಿ, ನನಗೆ ನೆಕ್ಸ್ಟ್ ಅಂದರೆ ನೀವೇನೇ, ಗೀತಾ ಬಿಟ್ಟ ಮೇಲೆ ಅವರೇನೆ ಅಂತ. ಅಷ್ಟೊಂದು ಲವ್ ನನಗೆ ಉಪೇಂದ್ರ ಮೇಲೆ. ಅಂದರೆ ಫಸ್ಟ್ ಸ್ಟಾರ್ಟಿಂಗಿಂದ ಒಂದು ಆತನ ಡೈರೆಕ್ಷನ್ ಇರ್ಬೋದು, ಮಾತಾಡೋ ರೀತಿ ಇರ್ಬೋದು, ವಿಶ್ವಾಸ ಇರ್ಬೋದು. ಅಂದರೆ ಬರೀ ಡೈರೆಕ್ಟರ್ ಮಾತ್ರ ಅಂತಲ್ಲ, ಒಂದು as a human is a very good human. ಅದು ಇಂಪಾರ್ಟೆಂಟ್. ಯಾಕಂದರೆ ಸಿನಿಮಾ ಮಾಡ್ಬೋದು, ಯಾರು ಬೇಕಾದ್ರೆ ಬಂದು ಮಾಡ್ಬೋದು, ಬಟ್ ಅದಕ್ಕೊಂದು ಒಳ್ಳೆ ಮನಸ್ಸಿರಬೇಕು. ಅವ್ರಿಗೆ ಒಳ್ಳೆ ಮನಸ್ಸಿದೆ. ಬಟ್ ಅದಾದಮೇಲೆ ಓಮ್ ರಿಲೀಸ್ ಆಗುತ್ತೆ. ಆಮೇಲೆ ಅದಾದಮೇಲೆ ಇವ್ರು ಹೀರೋ ಆಗಿ ಮಾಡ್ತಾರೆ. ಆಮೇಲೆ ಜೊತೇಲಿ ಪ್ರೀತ್ಸೆ ಅಂತ ಒಂದು ಸಿನಿಮಾ ಮಾಡ್ತೀವಿ, ಲವಕುಶ ಅಂತ ಸಿನಿಮಾ ಮಾಡ್ತೀವಿ.
ಅದಾದಮೇಲೆ ಇನ್ನು ಫಾರ್ಟಿ ಫೈವ್ ಮಾಡ್ತೀವಿ. ಸೊ I think ಅದೊಂದು ದೊಡ್ಡ ಎಕ್ಸ್ಪೀರಿಯನ್ಸ್. ಇವಾಗ ಹೇಳಲ್ಲ ಅದು, ಇವಾಗ ಫಸ್ಟ್ you I ಆಗ್ಬಿಡಲಿ, ಯಾಕಂದರೆ you I disturb ಮಾಡೋದು ಬೇಡ ನಾವು. ಸೊ you I ನಾನು ನಮಗೆ ಯಾವಾಗ ನನಗೂ ಇಂಟ್ರೆಸ್ಟ್ ಇದೆ, ಯಾವ ಯಾವಾಗ ಉಪೇಂದ್ರ ಫಿಲ್ಮ್ ಬಂದರೂ ಏನಾದರೂ ಒಂದು ನಾನು ಒಂದು ಅಲ್ಲಿ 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 ನನ್ನ ಅನಿಸಿಕೆ ಹೇಳ್ತಾ ಇರ್ತೀನಿ. ಅಯ್ಯೋ, ಉಪ್ಪಿ ಟೂ ಮಾಡ್ಬೇಕಾದ್ರೆ ಉಪೇಂದ್ರ ಬಂದರೆ ಹೇಳ್ದೆ ಹೆಂಗಿತ್ತು. ನನಗೆ ಉಪೇಂದ್ರ ಏನು ಮಾಡಿದ್ರು ಇಷ್ಟ ಆಗುತ್ತೆ, ಯಾಕಂದರೆ ಒಂದು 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 ವಿಶೇಷತೆ ಇರುತ್ತೆ, ಒಂದು ನ್ಯೂ ಒಂದು ನ್ಯೂ ನಾವೆಲ್ಟಿ ಇರುತ್ತೆ. ಯಾಕಂದ್ರೆ ನನಗೆ ಅಪ್ಪ ಇವಾಗ ಅವಾಗ ಅಪ್ಪು ಅಪ್ಪು ಸಿನಿಮಾ ಯಾವುದೇ ಬಂದ ಬಂದಾಗಲೂ ಸರಿ, ನಾವು ನಾವೇ ಇದು ಮಾಡ್ತೀವಿ. ಅಪ್ಪು ಕಂಡ್ರೆ ತುಂಬ ಇಷ್ಟ, ಇಲ್ಲ ಪ ಚೆನ್ನಾಗಿದೆ ಪಿಕ್ಚರ್. ಕೆಲವ್ರು ಹೇಳ್ತಾರೆ ಇಲ್ಲ ರೀ ಸುಮಾರು ಇಲ್ಲ, ನನಗಿಷ್ಟ ಆಯಿತು ಅಷ್ಟೇ, ನನಗಿಷ್ಟ ಆಯಿತು ಅಷ್ಟೇ.
ಅಷ್ಟೇ.
ನಾನು ಅದೇ ಥರ ಉಪೇಂದ್ರ ಏನು ಸಿನಿಮಾ ಮಾಡೋದು ನನಗಿಷ್ಟ ಆಯಿತು ಅಷ್ಟೇ, ಅದು ಜನಗಳಿಗೆ ಇಷ್ಟ ಆಗಬೇಕಷ್ಟೇ. ಯಾಕಂದರೆ ಒಬ್ಬರನ್ನ ಪ್ರೀತಿಸಿದಾಗ ಅದನ್ನು ಭಾಳ ಹಾರ್ಟ್ಫುಲ್ಲಾಗಿ ಪ್ರೀತಿಸ್ಬೇಕು.
ಹಾರ್ಟ್ಫುಲ್.
ಸುಮ್ಮನೆ ಬಂದು ಅನಿಸಿಕೆಗೋಸ್ಕರ, ಅಭಿಮಾನಿಗಳು ಅಷ್ಟೇ, ಅಭಿಮಾನದಿಂದ ನೋಡ್ಬೇಕು ಸಿನಿಮಾನ, ಅಭಿಮಾನದಿಂದ ಬಂದು ನೋಡ್ಬೇಕು.
ಸೂಪರ್ ಅಣ್ಣ,
ಇವಾಗ ನೋಡಿ, ನಾವು ತಮಿಳೆಲ್ಲ ಮಾಡ್ಬೇಕು, ನಾವು ಕಮಲ್ ಹಾಸನ್ ಫ್ಯಾನ್ ಆಗಿದ್ದು, ಪಿಕ್ಚರ್ ಚೆನ್ನಾಗಿಲ್ಲ ಚೆನ್ನಾಗಿದೆ ರೀ ಅಂತ ಹೇಳ್ತಿದ್ವು. ಅದು ಅಭಿಮಾನ, ಅದು ಒಂದು ಆ್ಯಕ್ಟರ್ ಮೇಲಿರೋ ಗೌರವ, ಒಂದು ಹೀರೋ ಒಂದು ಒಂದು ಡೈರೆಕ್ಟರ್ ಮೇಲಿರೋ ಗೌರವ. ವಿ ಸಿ that, ನನಗೆ ಅದೇ ಇಷ್ಟ, ಅದಿರಬೇಕು. ಹಳೆ ಕಾಲದಲ್ಲಿ ಹೆಂಗಿತ್ತು ಅದು ವಾಪಸ್ ಬರಬೇಕು. ಅದು
ಸೂಪರ್ ಅಣ್ಣ.
ಅದು ಬಂದಾಗಲೇ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾಗಳು ಚೆನ್ನಾಗಿ ಹೋಗ್ತವೆ. ಯಾಕೆ ಥಿಯೇಟ್ರಿಗೆ ಬರಲ್ಲ ಜನ? ಬಂದೇ ಬರ್ತಾರೆ. ಇವತ್ತು ನೋಡಿ, ಇವತ್ತು ಇವತ್ತು ರಿಲೀಸ್ ಆಗಿ ಇವತ್ತು ಬುಕಿಂಗ್ ಓಪನ್ ಆಗಿದೆ, ಎಲ್ಲ ಕಡೆ ಫುಲ್ ಆಗ್ತಿದೆ ಅಂದರೆ it's not fun. Hundred percent ಜನ ನೋಡೋ ನೋಡೋ ಒಂದು ಇಂಟೆನ್ಷನ್ ಅದು ತರ್ತಾರೆ. ಉಪೇಂದ್ರ ಅಂದ ತಕ್ಷಣ ಒಂದು ಒಂದು ಮ್ಯಾಜಿಕ್ ಇದೆ. ಉಪೇಂದ್ರ ಯಾವಾಗಲೂ ಹಿಂಗೆ ಇರಬೇಕು. ಉಪೇಂದ್ರ ಓನ್ಲಿ ಥಿಂಗ್ ವೈಟಿಂಗ್ ಅಷ್ಟೇ, ಇನ್ನೊಂದು ಹೋಮ್ ಟೂ ಮಾಡಲಿ ಅಂತ ವೈಟಿಂಗ್ ಅಷ್ಟೇ.
ವೇಟಿಂಗ್ ವೇಟಿಂಗ್ ಅಲ್ಲ.
ಬೇಗ ಆಗಲಿ. ಆಮೇಲೆ ಇವ್ರು ಹೇಳ್ತಿದ್ರು, ಯಾಕಂದರೆ ಪ್ರಿಯಾಂಕ್ ಅವರು ನಾನೇ ಬೆಸ್ಟ್ ಅಂತ, ಬಟ್ ಗೀತನ ಕೇಳಬೇಕು ನಾನೇ ಬೆಸ್ಟ್ ಅಂತ. ಯಾಕಂದ್ರೆ ಅವ್ರಿಗೆ ಪಾಪ ಇವ ಬರೀ ಬ ಜಾಸ್ತಿ ಫಿಲ್ಮ್ ಒಪ್ಕೊಂಡ್ಬಿಡ್ತೀನಿ, ಬರೀ ಶೂಟಿಂಗ್ಲೇ ಇರ್ತಾನೆ ಅಂತ ಒಂದು ಪ್ರಾಬ್ಲಮ್. ಆದ್ರೂ ನನಗೆ ಬೇಡ, ನನ್ನ ಡೈರೆಕ್ಷನ್ ಬೇಡಮ್ಮ ಬೇಡ, ಇಂಥವ್ರಿಗೆ ಡೈರೆಕ್ಟ್ ಮಾಡಿದ್ರೆ ಸಾಕು ನಾವು. ಇಲ್ಲ, best husband, even is a best husband. No, don't say that, because ಏನೋ ಮಾಡಿದ್ರು ಅವ್ರು ನಿಮಗೋಸ್ಕರ ಮಾಡ್ತಾರೆ ಮೇಡಮ್, ಫ್ಯಾಮ್ಲಿಗೋಸ್ಕರ ಮಾಡ್ತಾರೆ, not for himself, not for himself. He does for his family, ಅದು ಇಂಪಾರ್ಟೆಂಟು. ಜನಗಳಿಗೋಸ್ಕರ ಮಾಡಿದ್ರು next comes family, hundred percent ಮಾಡೇ ಮಾಡ್ತಾರೆ. ಆ್ಯಂಡ್ ಇನ್ನೇನೋ ಬಿಟ್ಟಿದ್ದೀನ. ಆಮೇಲೆ ಇವರು ನಮ್ಮ ಇವರು ಇಲ್ಲ ಸುದಿ ನಾಟ್ ಹೇಳಿದ್ರು ಅವರು ಏನು ಮಾತು.
ಮನೋಹರ್ ಸರ್, ಸುದಿ.
ಒಂದು ಸತಿ ಸಿನಿಮಾದಲ್ಲಿ ಬಂದ್ಬಿಟ್ರೆ ಅಮ್ಮ, ಗಾಂಧಿನಗರದ ಇಳಿದು ಬಿಟ್ರೆ ಖಂಡಿತ ಅದು ಅದು ಕಲಿಸುತ್ತೆ, ಭಾಷೆ ಕಲಿಸುತ್ತೆ.
ಕಲ್ಸುತ್ತಲ್ಲ, ಹಾ.
ಎಸ್, ಆ ಥರ ಚೆನ್ನಾಗಿ ಬೆಳೆದ Sudhi, very good, super, I love you. ಇದೇ ಥರ ಬೆಳಿ, ಯಾಕಂದ್ರೆ ನೀವು ಮಾತಾಡೋದು ಒಂದು ತುಂಬ ಚೆನ್ನಾಗಿ ಫನ್ ಕಾಣ್ತಾಯಿತ್ತು. ಸೊ ನಾನು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರಬೇಕು, ಹಂಡ್ರೆಡ್ ಪರ್ಸೆಂಟ್. ಇನ್ನು ಅದಾದಮೇಲೆ ಮಾಡಿಲ್ಲ ಸಿನಿಮಾನ, ಮಾಡೋಣ ಖಂಡಿತ ಬೇಗ ಮಾಡೋಣ. ಡಾಲಿ ಆಗಲಿ, ವಿಜಯ್ ಆಗಲಿ, ಮನೋಹರ್ ನಾಯ್ಡು ಅವ್ರಿಗೆ all the best, and Naveen Belur all the best, Srikanth all the best, and ಎಲ್ಲ ಟೀಮ್ಗೂ. ಆಮೇಲೆ ಹೀರೋಯಿನ್ ಆಲ್ Reshma ಅವರಿಂದ ಆಲ್ the best.
Reshma.
ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರ. I think Upendra ಎಲ್ಲ ನೋಡ್ತಾ ಇರ್ತೀನಿ ನಾನು ಯಾವಾಗಲೂ. ಉಪೇಂದ್ರ ಚೆನ್ನಾಗಿ ಮಾಡೇ ಮಾಡ್ತಾರೆ, ನೋ ಡೌಟ್ ಅಬೌಟ್ it. ಯಾಕಂದರೆ ರಾ ರಾ ಒಂಥರ ರಾ ರಾ. ಆಮೇಲೆ ಶ್ರೀಕಾಂತ್ ಹೇಳ್ದಂಗೆ ಖಂಡಿತ ಏನಾದರೂ ಒಂದು ಮಾಡ್ತಾನೆ.
ಇರುತ್ತೆ, ಹೌದು, ಏನೋ ಇರುತ್ತೆ, ಹಾ.
ಅದು ಮಾಡ್ತೀವಿ ನಾವು. ಏನೇ ಆದ್ರೂ ಕೋಪ ಇಲ್ಲ ಅಂದರೆ, ಕೋಪ ಇದೆ, ಕೋಪ ಖಂಡಿತ ಇದೆ. ನಾನು ನಾನು ಯಾವಾಗ ಸ್ಟ್ರೈಟ್ ಫಾರ್ವರ್ಡ್ ಮಾತಾಡ್ತೀನಿ.
ಪ್ರೀತಿಯ ಕೋಪನ ಅಲ್ಲ, ಡೈರೆಕ್ಟ್ ಕೋಪನೇಣ?
ಹಾಂ, ಪ್ರೀತಿಯ ಪ್ರೀತಿ ಅಲ್ಲ, ಸೀರಿಯಸ್ ಕೋಪ ಮಾಡೋದು ಡೈರೆಕ್ಟಾಗಿ ಕೋಪ.
ಓಕೆ ಅಣ್ಣ,
ಅದೆಲ್ಲ ಅಷ್ಟು ಓವರ್ ಆ್ಯಕ್ಟಿಂಗ್ ಎಲ್ಲ ಇಲ್ಲ, ಅದೆಲ್ಲ ಅಷ್ಟು ಡ್ರಾಮಾ ಮಾಡೋಕ್ಕೆ ಬರಲ್ಲ.
ಡೈರೆಕ್ಟ್ ಕೋಪನೇಣ?
ಯಾಕಂದರೆ ಸಿನಿಮಾಗೋಸ್ಕರ ರಿಯಲಾಗಿ ಫೈಟ್ ಮಾಡೋನೇ ಹೀರೋ. ಡ್ರಾಮಾ ಮಾಡಿಬಿಟ್ರೆ ಅಷ್ಟೇ, ಅಲ್ಲಿ ಝೀರೋ ಅವನು. ಹಾಂ, ಬೇಡ. ಬಟ್ ನಾವು ರಿಯಲಾಗಿ ಫೈಟ್ ಮಾಡ್ತೀವಿ, ಏನೇ ಇದು ಮಾಡ್ತೀವಿ. ಬಟ್ ಅಪಾರ್ಟ್ ಫ್ರಮ್ that ಯಾವುದೇ ಸಿನಿಮಾ ಆಗಲಿ, ನಮ್ಮ ಸಿನಿಮಾ ಅಂತ ಬಂದು ನಾವು ಸಪೋರ್ಟ್ ಮಾಡ್ತೀವಿ. That is what is me. ನಮ್ಮ ಸಿನಿಮಾ, ಎಲ್ಲ ಸಿನಿಮಾ, ಕನ್ನಡ ಸಿನಿಮಾ ಚೆನ್ನಾಗಿರ್ಬೇಕು. ಇವತ್ತು ಹೆಂಗೆ ಕೆ ಜಿ ಎಫ್ ಆಗಲಿ, ಕಾಂತಾರ ಆಗಲಿ ಒಂದು ಲೆವೆಲ್ ಒಂದು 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 ಪ್ಲ್ಯಾಟ್ಫಾರ್ಮ್ ಮಾಡಿದೆ, ಆ ಥರ ಉಪೇಂದ್ರ ಸಿನಿಮಾನು ಅದೇ ಪ್ಲ್ಯಾಟ್ಫಾರ್ಮ್ ರೀಚ್ ಆಗಲಿ ಅಂತ ನಮ್ಮ ಆಸೆ.
Yes.
ಯಾಕಂದರೆ one of the finest director ನಮ್ಮ, I am not saying only in Karnataka, ನಮ್ಮ ಇಂಡಿಯಲ್ಲಿ ತಗೊಂಡ್ರೆ one of the finest director ಅಂದರೆ ಉಪೇಂದ್ರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಎದೆ ತಟ್ಕೊಂಡು ಎಲ್ಲಿ ಬೇಕಾದ್ರೆ ಹೇಳ್ತೀನಿ one of the finest director ಅಂತ. ಆಲ್ the best ಉಪ್ಪಿ, ಚೆನ್ನಾಗಾಗಲಿ. ನಾ ಇಲ್ಲದೆ ಹೋದ್ರೂ I will try to watch in U S. Okay, so twenty eighth ಅಲ್ಲೇ ಇರ್ತೀನಿ. ಯಾಕೆ ಟ್ವೆಂಟಿ ಫೋರ್ತ್ ನನ್ನ surgery, twenty eighth I'll be free, I'll be watching your film. ನಾನು ಅಲ್ಲೇ ನೋಡ್ತೀನಿ, ಅಲ್ಲೇ ನೋಡ್ಬಿಟ್ಟು ಅಲ್ಲೇ ಫೋನ್ ಮಾಡ್ತೀನಿ. So oh my God, so sweet of you.
Oh my God.
But ನೀವು ಇಲ್ಲಿ ಇರ್ಬೇಕು, ಯಾಕಂದರೆ ನಾನು ಅಲ್ಲಿ ಫಾಲೋ ಮಾಡ್ಕೊತೀನಿ ನಿಮಗೋಸ್ಕರ. Okay, to you follow here hundred percent. Thank you. ಇಷ್ಟು ಹೇಳಿದ್ಮೇಲೆ love you, all the best for entire team of U I. God bless.